ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮನೆ ಮಗಳು ಪ್ರೀತಿ ಮಾತಾಡ್ತಿರೋದು. ನಾನು ನಿಮ್ಮನ್ನು ಇವತ್ತು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂದರೆ ಲಕ್ಷ ದೀಪೋತ್ಸವ ಯಡಿಯೂರು. ಇವತ್ತು ಲಾಸ್ಟು ಕಾರ್ತಿಕ್ ಸೋಮವಾರದ ಕೊನೆ ಆಗಿರೋದ್ರಿಂದ, ಅಮಾವಾಸ್ಯೆ ಆಗಿರೋದ್ರಿಂದ ಅಲ್ಲಿ ಒಳ್ಳೆ ಜಾತ್ರೆ ಸೂಪರಾಗಿತ್ತು ನೋಡಿ. ಎಂಟ್ರೆನ್ಸ್ ಎಷ್ಟು ಲೈಟಿಂಗ್ಸು ಸೂಪರಾಗಿದೆ ಅಂದರೆ, ಮತ್ತು ಅಲ್ಲಿ ಹೋಗೋಕ್ಕೆ ಒಳಗೆ ಜಾಗನೇ ಇರಲಿಲ್ಲ, ಫುಲ್ಲು ರಶ್ಶು. ಎಲ್ಲ ಕಡೆಯಿಂದ ಭಕ್ತಾದಿಗಳು ಬಂದಿದ್ದರು. ಆ ಹುಡುಗಿ ನೋಡಿ ಎಷ್ಟು ಚೆನ್ನಾಗಿ ಅದು ಹಗ್ಗದಾಟ ಆಡ್ತಾ ಇದ್ದಾಳೆ ಅಂತ ತುಂಬ ಚೆನ್ನಾಗಿ ಪ್ಲೇ ಮಾಡಿದ್ಲು. ಆಮೇಲೆ ಹೋಗ್ತಾ ಹೋಗ್ತಾ ಲೈಟಿಂಗ್ಸು ತುಂಬ ಚೆನ್ನಾಗಿತ್ತು. ಬಟ್ ಆದರೆ ನಾವು ಬೈಕಲ್ಲಿ ಹೋಗಿರೋದ್ರಿಂದ ಸಂದಿ ಪಂದಿ ತೂರ್ಕೊಂಡು ಮುಂದೆ ಹೋದ್ವಿ. ತುಂಬ ಚೆನ್ನಾಗಿತ್ತು ಲೈಟಿಂಗ್ಸು, ಜಾತ್ರೆ ಒಳ್ಳೆ ಲುಕ್ಕಿತ್ತು. ಜಾತ್ರೆ ಲೈಟಿಂಗ್ಸು, ಆ ಜನಸಂದಣಿ ಎಲ್ಲ ತುಂಬಾ ಚೆನ್ನಾಗಿತ್ತು. ನೋಡಿ, ಮುಂದೆ ಹೋಗ್ತಾ ಹೋಗ್ತಾ ನನ್ನ ದೇವಸ್ಥಾನದ ಗೋಪುರ ಕಾಣಿಸ್ತಾ ಇದೆ. ಅಲ್ಲಿ ತುಂಬಾ ಆ ಪೊಲೀಸವರೆಲ್ಲ ಎಷ್ಟು ಫೆಸಿಲಿಟಿ ಮಾಡಿದ್ರಂದರೆ ಯಾರಿಗೂ ಏನೂ ತೊಂದರೆ ಆಗಬಾರ್ದು ಅಂತ ಸೂಪರಾಗಿ ಮಾಡಿದ್ರು. ನೋಡಿ, ಗೇಮ್ಸ್ ಎಲ್ಲನೂ ಅಷ್ಟೇ, ನಮ್ಮ ಮನೆ ಹತ್ರ ನಿಯರ್ ಬೈ ಜಾತ್ರೆಗಳು ನಡೆದಾಗ ಹೆಂಗಿರುತ್ತೋ ಅದೇ ಥರ ಒಳ್ಳೆ ಸೂಪರಾಗಿರೋ ಗೇಮ್ಸು ತುಂಬ ಚೆನ್ನಾಗಿತ್ತು. ಎಲ್ಲ ಎಲ್ಲೆಲ್ಲಿಂದ ಬಂದಿದ್ರು ಅಂತ ಭಕ್ತಾದಿಗಳು ಗೊತ್ತಿಲ್ಲ, ಸೂಪರಾಗಿ ಬಂದರು. ನಾನು ನನ್ನ ಮಗ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವರಿಬ್ಬರನ್ನ ಕರ್ಕೊಂಡು ಬನ್ನಿ ಹೋಗಲೇಬೇಕು, ನಾನು ಲೈಟಿಂಗ್ಸ್ ನೋಡಲೇಬೇಕು. ನೈಟ್ ಆದಾಗ ಸೂಪರಾಗಿತ್ತು, ಅದನ್ನು ನಿಮಗೆ ತೋರಿಸ್ತೀನಿ ಮುಂದೆ ಕ್ಲಿಪ್ಪಿಂಗ್ಸಲ್ಲೆಲ್ಲ ಇದೆ. ಒಳ್ಳೆ ಮಸಾಲೆ ಪುರಿ ಇತ್ತು, ಒಳ್ಳೆ ಜನ ಸಂದಣಿ, ಕಡಲೆಪುರಿ, ಆ ಮೈಸೂರು ಪಾಕು, ಅಲ್ಲಿ ಟೇಸ್ಟೇ ಬೇರೆ, ಆ ಊರಿನ ಟೇಸ್ಟೇ ಬೇರೆ. ನಾನು ದೀಪ ತೊಗೊಂಡು ಆವತ್ತು ಕಡೆ ಅಮಾವಾಸ್ಯೆ ಕಾರ್ತಿಕ್ ಸೋಮವಾರ ಆದ್ದರಿಂದ ನಾನು ಲಕ್ಷ ದೀಪೋತ್ಸವದಲ್ಲಿ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ದೇವಸ್ಥಾನದ ಮುಂದೆನೇ ಹೋಗ್ತಾಯಿದ್ದೀನಿ. ಮುಂದೆ ಹೋಗಿ ನೋಡಿ ಗೋಪುರ ಕಾಣ್ತಿದೆ. ಜನ ನೋಡಿ ಎಷ್ಟು ಚೆನ್ನಾಗಿ ಅವ್ರವ್ರ ಬೇಡಿಕೆಗಳು ಈಡೇರಲಿ ಅಂದ್ಬಿಟ್ಟು ದೀಪಗಳನ್ನ ಹಚ್ಕೊಂಡಿದ್ದಾರೆ. ನೋಡಿ, ನಾನು ಅಲ್ಲೇ ಜಾಗ ಮಾಡ್ಕೊಂಡು ಸ್ವಲ್ಪ ಅಲ್ಲೇ ಕೂತೆ. ದೀಪ ತೊಗೊಂಡೋಗಿ ನಾನು ಎಣ್ಣೆ ಮತ್ತು ಬತ್ತಿ ಅಕ್ಕಿ ದೀಪ ಎಲ್ಲ ಸರಿ ಮಾಡಿ ನೀಟಾಗಿ ನನ್ನ ಮಗಂಗೆ ಹೇಳ್ತಿದ್ದೀನಿ, ವೀಡಿಯೋ ನೀಟಾಗಿ ಮಾಡಪ್ಪ ಅಂತ. ಅವನು ಚೆನ್ನಾಗಿ ವೀಡಿಯೋ ಮಾಡಿಕೊಟ್ಟಿದ್ದಾನೆ, thanks Gagan. ಈಗ ಎಲ್ಲ ಎಣ್ಣೆ ಬತ್ತಿ ಬತ್ತಿ ಎಲ್ಲ ಹಾಕಿ ದೀಪದಲ್ಲಿ ಎಣ್ಣೆ ಜ್ಯೋತಿನ ನಮ್ಮ ಕಷ್ಟ ಎಲ್ಲ ನಿವಾರಣೆ ಮಾಡು ತಂದೆ ಅಂತ ಆ ಯಡಿಯೂರು ಮಹಾಸಿದ್ಧಲಿಂಗೇಶ್ವರ ಸ್ವಾಮಿಗಳಲ್ಲಿ ಪ್ರಾರ್ಥನೆ ಮಾಡ್ಕೊತ ನೋಡಿ, ಎಲ್ಲದರಲ್ಲೂ ಸ್ವಲ್ಪ ಎಣ್ಣೆ ಕಮ್ಮಿ ಆಗಿತ್ತು, ಅದಕ್ಕೆಲ್ಲ ನಾನು ಎಣ್ಣೆನ ಹಾಕ್ತಾ ಅಂಕಲ್ ಪಕ್ಕದಲ್ಲಿರೋ ಅಂಕಲ್ಲು ಅಲ್ಲಿ ಖಾಲಿಯಾಗಿರೋ ಎಣ್ಣೆದನ್ನ ಏನು ದೀಪಗಳನ್ನ ತೋರಿಸಿದ್ರು, ಅದಕ್ಕೂ ಹಾಕಿ ನಾನು ಅಲ್ಲೇ ಇದ್ದಿದ್ದು ಎಲ್ಲ ಯಾವ್ದು ಹಾರಿತ್ತು ಆ ದೀಪಗಳನ್ನು ಅಂಟಿಸ್ದೆ. ಅವರು ನನಗೆ ಎಲ್ಪ್ ಮಾಡಿದ್ರು. ನಾನು ನನ್ನ ದೀಪಗಳನ್ನ ಅಂಟಿಸಿ ನನ್ನ ಭಕ್ತಿಯಿಂದ ನಾನು ಎಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ದೀಪ ಬೆಳಗೋಕ್ಕೆ ಅಲ್ಲೊಂದು ಸಿಕ್ಸ್ ತರ್ಟಿ ಆದಮೇಲೆ ಅಲ್ಲಿ ಮೇ ಒಳಗಡೆ ದೇವಸ್ಥಾನದಲ್ಲಿ ದೀಪ ಹಚ್ಚಿದ್ಮೇಲೆ ನಮಗೆಲ್ಲ ಹೇಳ್ತಾರೆ ಮೈಕಲ್ಲಿ. ನಾನು ಅದನ್ನು ಕೇಳಿಸ್ಕೊಂಡು ನಾನು ದೀಪ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದೆ. ದೀಪ ಹಚ್ಚಿ ನನ್ನ ಮನಸ್ಸಲ್ಲಿರೋ ಕೋರಿಕೆಗಳನ್ನ ಬೇಡ್ಕೊಂಡೆ. ನಮ್ಮ ಹಸ್ಬೆಂಡ್ ಬಂದು ಪಕ್ಕ ಕೂತ್ಕೊಂಡು ಅವರು ಎಲ್ಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ನೋಡಿ ಇಬ್ಬರು ಸೇರಿಕೊಂಡು ದೀಪ ಎಲ್ಲ ಹಚ್ಚುತ್ತಾ ಇದ್ದೀವಿ. ತುಂಬ ಗಾಳಿ ಇರೋ ಕಾರಣ ದೀಪಗಳು ಆರೋಗ್ತಾ ಇದ್ವು. ಅದು ಪೂಜೆ ಮಾಡ್ತಾಯಿದ್ದೀವಿ ಇಬ್ಬರೂ. ಪೂಜೆ ಮಾಡಿ ಅಲ್ಲೇ ಕೂತು ದೇವ್ರ ಸ್ಥಾನದ ಮುಂದೆಗಡೆನೆ, ಅದು ಫೀಲಿಂಗೇ ಬೇರೆ. ನಂದು ಇದು ಫಸ್ಟ್ ಟೈಮ್ ನಾನು ಹೋಗಿ ಆ ಥರ ಪೂಜೆ ಮಾಡ್ತಿರೋದು. ಆಮೇಲೆ ನನ್ನ ಮಗನ ಕೈಲೂ ಮಾಡಿಸ್ದೆ, ಅವನು ಬೆಳಗ್ದ. ನೋಡಿ ಎಷ್ಟು ಗ್ರೇಟ್ಫುಲ್ ಅನಿಸಿದ್ರೆ ನಮಗೆ ತುಂಬಾ ಖುಷಿಯಾಯಿತು ಅಲ್ಲೋಗಿ ಆ ಟೈಮಿಗೆ ಹೋಗಿ ಅಲ್ಲಿ ಲಕ್ಷ ದೀಪೋತ್ಸವ, ಆ ಲೈಟಿಂಗ್ಸು, ಆ ಪೂಜೆ, ಆ ದೇವರು ಈಚೆ ಮೆರವಣಿಗೆ ದೇವ್ರನ್ನ ಕರ್ಕೊಂಬಂದಿದ್ದು, ಆ ದರ್ಶನ ಮಾಡಿದ್ದು, ಆ ಜನಸಂದಣಿ ತುಂಬಾ ಚೆನ್ನಾಗಿತ್ತು. ಆ ಗೋಪುರಕ್ಕೆ ಲೈಟಿಂಗ್ಸ್ ಮಾಡಿದರು, ವಾವ್, ಹೇಳ್ತೀರ್ದು ಅಷ್ಟು ಚೆನ್ನಾಗಿತ್ತು. ನೋಡಿ ಅಲ್ಲೆಲ್ಲ ಜನಗಳು ಎಷ್ಟು ಎಂಜಾಯ್ ಮಾಡ್ತಿದ್ರು ಅಂದರೆ ಅವ್ರವ್ರ ಬೇಡಿಕೆಗಳನ್ನ ಈಡೇರಿಸಲಿ ದೇವರು ಅಂತ ದೀಪ ಹಚ್ಚೋದ್ರಲ್ಲೇ ಭಕ್ತಾದಿಗಳು ಎಲ್ಲ ಮುಳುಗೋಗಿದ್ರು. ಬಟ್ ಸೂಪರಾಗಿತ್ತು. ಅಲ್ಲೇ ಬಳೆಗಳು ಮತ್ತು ಆ ಮಕ್ಕಳ ಆಟ ಆಡೋಕ್ಕೆ ಟಾಯ್ಸು ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತಂದರೆ ಜನಗಳು ಕೂತ್ಬಿಟ್ಟಿದ್ದಾರೆ ಅಲ್ಲೇ ದೇವಸ್ಥಾನದ ಮುಂದೆ, ಯಾರಿಗೂ ಎದ್ದೊಳಕ್ಕೂ ಮನಸ್ಸಿಲ್ಲ. ನಾವು ಹಂಗೆ ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೊಂಡ್ವಿ ದೇವಸ್ಥಾನದ ಮುಂದೆ ನಿಂತ್ಕೊಂಡು. ತುಂಬ ಚೆನ್ನಾಗಿ ಬಂತು ಇವತ್ತಿನ ದಿನ, ಸಖತ್ತಾಗಿತ್ತು. ನಂಗೆ ತುಂಬಾ ಖುಷಿ ಆಯಿತು. ಹಂಗೆ ಕ್ಲಿಪ್ಪಿಂಗ್ಸ್ ಎಲ್ಲ ತೆಕ್ಕೊಂಡು ಒಂದೆರಡು ಫೋಟೋಸ್ ತೆಕ್ಕೊಂಡು ಬರ್ತಾ ಆನ್ the way ದಾರಿಲಿ ನಾನು ಒಂದೆರಡು ಫೋಟೋಸ್ನ ತೆಕ್ಕೊಂಡೇ ಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಎಲ್ಲ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್.